Hi, welcome back to my YouTube channel. ನಾನು ಹೇಮಲತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮೊಟ್ಟೆ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದು ಮೊನ್ನೆ ಹಿಡ್ದಿದ್ದೀನಿ, ಗೊತ್ತಾಗುತ್ತೆ ನನ್ನ ವೀಡಿಯೋಸ್ ನೋಡ್ತಿದ್ರೆ ನೀವು. ಕೋಳಿ ಮಾತ್ರ ಚರ್ಬಿಯಾಗಿ ಸೂಪರಾಗಿತ್ತು. ಕೋಳಿ ಎಷ್ಟು ಚೆನ್ನಾಗಿದೆ ನೋಡಿ, ಚರ್ಬಿ ಕಾಣಿಸ್ತಾ ಇದೆ ಅಲ್ಲೇ. ಈಗ ಇದನ್ನು ಒಂದು 2-3 ಸತಿ ನೀಟಾಗಿ ತೊಳ್ಕೊಬೇಕು. ಇಲ್ಲಿ ನಾನು ಲಿವರ್ ಮತ್ತು ಮೊಟ್ಟೆನ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಸಾಮಾನ್ಯವಾಗಿ ನಾನು ಲಿವರ್ ಅಂತ ಹೇಳಲ್ಲ, ಈರಿ ಅಂತ ಹೇಳ್ತೀವಿ. ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಗೆ 1 ಇಂಚು ಶುಂಠಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಶುಂಠಿ ಚೆನ್ನಾಗಿ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2 ಈರುಳ್ಳಿ, ಹಾಗೆ ಒಂದು ಅರ್ಧ ಭಾಗದಷ್ಟು ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಲವಂಗ, 1 ಇಂಚು ಚಕ್ಕೆ, ಹಾಗೆ ಒಂದು ಸ್ವಲ್ಪ ಗಸಗಸೆ, ಹಾಗೆ ಒಂದು 3 ಸ್ಪೂನಷ್ಟು ಖಾರ. ಖಾರ ಸ್ವಲ್ಪ ಜಾಸ್ತಿ ಇದ್ರೇ ಈ ನಾನ್ ವೆಜ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಖಾರ ಸ್ವಲ್ಪ ಜಾಸ್ತಿ ಹಾಕೋತಿದ್ದೀನಿ. ಹಾಗೆ ಒಂದು 3 ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕೋತಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಒಂದು 4 ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ ಅಷ್ಟೇ. 1 kg ಚಿಕನ್ಗೆ ಇದು ಖಾರ ರೆಡಿ ಆಗ್ತಿರೋದು. ಇಲ್ಲೊಂದು ಲೋಟದಷ್ಟು ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಖಾರನ ರುಬ್ಕೊಂಡಾಗಿದೆ. ಈಗ ನೆಕ್ಸ್ಟು ಒಗ್ಗರಣೆ ಹಾಕೋಣ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ, ಸಾಮಾನ್ಯವಾಗಿ ನಾನು ಬೇರೆಯವರೆಲ್ಲ ಮಾಡೋದು ಯಾವ ಥರ ಅಂದರೆ, ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು 3 ವಿಷಲ್ ಹೊಡೆಸಿ ಮಾಡ್ತಾರೆ. ನಾನು ಆ ಥರ ಮಾಡಲ್ಲ, ಬೇಗ ಆಗಬೇಕು ಅಂತೇಳಿ ಮಸಾಲೆ ಎಲ್ಲ ಒಟ್ಟಿಗೆ ರುಬ್ಕೊಂಡು ಒಂದೇ ಸತಿ ಹಾಕಿ ಕೂಗಿಸ್ಬಿಡ್ತೀನಿ. ಇದರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಇಲ್ಲಿ ಈರುಳ್ಳಿ ಬೆಂದಾದಮೇಲೆ ಒಂದೇ ಒಂದು ಟೊಮೆಟೊ ತಗೊಂಡಿದ್ದೀನಿ. ಹುಳಿ ಟೊಮೆಟೊ ಆದ್ರೇ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ. ಹಾಗಾಗಿ ಈರುಳ್ಳಿ ಎಲ್ಲ ನೀಟಾಗಿ ಬೆಂದಮೇಲೆ ಒಂದು ಟೊಮೆಟೊ ಹಾಕ್ಕೊಂಡು ಟೊಮೆಟೊನ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಸಾವಿತ್ರಮ್ಮ ಅಂತ ಚಾನಲ್ ಇದೆ, ಅವ್ರ ಕಾರಣ. ಅವರು ನಮ್ಮ ಅತ್ತೆನೇ. ಯಾಕೆ ಅಂದರೆ ಅವರು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿದ್ದವರು. ಅವರು ರಿಟೈರ್ಡ್ ಆಗಿ 60 ವರ್ಷದ ಮೇಲೆ ಆಗಿದೆ. ರಿಟೈರ್ಡ್ ಆಗಿ ಒಂದು 3-4 ವರ್ಷ ಆಗಿ ಮನೇಲೇ ಇದ್ದಾರೆ. ಅವ್ರಿಗೆ ಇಷ್ಟು ವಯಸ್ಸಾದರೂ ಇಷ್ಟೊಂದು ಹುಮ್ಮಸ್ಸಿರುವಾಗ ನಾವು ಇನ್ನೂ ಯಂಗೆಸ್ಟು, ನಮ್ಗೆ ಯಾವುದೇ ಹುಮ್ಮಸ್ಸಾಗಲಿ ಏನಿಲ್ವಲ್ಲ, ಸುಮ್ಮನೆ ಕೈ ಕಟ್ಕೊಂಡು ಕೂತಿದ್ದೀವಲ್ಲ ಅಂತ ಅನ್ನಿಸ್ತು. ಸೊ ಅವರೇ ನನಗೆ ಇನ್ಸ್ಪಿರೇಷನು. ಅವರಿಂದಲೇ ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿರೋದು. ಅವ್ರಿಗೆ ನಾನು thanks ಹೇಳ್ತೀನಿ. ಇದೇ ಥರ ಅವ್ರ ವೀಡಿಯೋಸ್ಗಳನ್ನ ನೋಡಿ ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸಾವಿತ್ರಮ್ಮ ಯೂಟ್ಯೂಬ್ ಚಾನಲ್ ಅಂತ ಅವ್ರದ್ದು. ಅವರು ಮನೆ ಮದ್ದು ಬಗ್ಗೆ ವೀಡಿಯೋಸ್ ಮಾಡ್ತಾರೆ, ತುಂಬ ಚೆನ್ನಾಗಿ ಅವ್ರ ವೀಡಿಯೋಸ್ ಎಲ್ಲ ಓಡ್ತಿದೆ. ನೀವು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಅಲ್ಲಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ನಾನು ಯಾವುದೇ ವೀಡಿಯೋಸ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಳ್ಳೊಳ್ಳೆ ವೀಡಿಯೋಸ್ ಮಾಡಾಕ್ತೀನಿ. ಪ್ಲೀಸ್ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇದು ಟೊಮೆಟೊ ಬೆಂದಾಗಿದೆ. ಈಗ ನಾನು ತೊಳೆದಿರೋಂತಹ ಚಿಕನ್ ಹಾಕೋತಿದ್ದೀನಿ. ಚಿಕನ್ನು ಅಷ್ಟೇ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಬೇಕು. ಎಷ್ಟು ಫ್ರೈ ಆಗುತ್ತೆ ಅಷ್ಟೇ ಒಳ್ಳೆಯದು. ಸಾಮಾನ್ಯವಾಗಿ ನಾನೇನು ಅಷ್ಟೊಂದು ಒಳ್ಳೆ ಕುಕ್ಕಲ್ಲ, ಒಂದು ಮಟ್ಟಿಗೆ ಅಡುಗೆ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತೀನಿ. ಅದು ಮದುವೆ ಆದಮೇಲೆ ಕಲ್ತಿರೋದು ನಾನು. ನಮ್ಮ ದೊಡ್ಡಮ್ಮನೇ ನನಗೆ ಸ್ವಲ್ಪ ಅಡುಗೆ ಎಲ್ಲ ಹೇಳ್ಕೊಟ್ಟಿರೋದು. ನಮ್ಮ ದೊಡ್ಡಮ್ಮನಿಂದಲೇ ಸ್ವಲ್ಪ ಕಲ್ತಿರೋದು ಹೆಚ್ಚಿಗೆ ನಾನು ಅಡುಗೆ. ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅವ್ರ ಹತ್ರನೂ ಯಾವ್ದಾದ್ರು ಸ್ಪೆಷಲ್ ರೆಸಿಪಿ ಇದ್ದರೆ ನಿಮ್ಗೆ ಹೇಳ್ಕೊಡ್ತೀನಿ ನಮ್ಮ ದೊಡ್ಡಮ್ಮನ ಕೇಳಿ, ಓಕೆನಾ? ನಂತರ ಇಲ್ಲಿ ನಾನು ರುಚಿ ತಕ್ಕಷ್ಟು ಉಪ್ಪು ಹಾಗೆ ಅರಶಿನ ಪುಡಿ ಹಾಕೋತಿದ್ದೀನಿ. ಈ ಒಗ್ಗರಣೆಯಲ್ಲೇ ಉಪ್ಪನ್ನು ಹಾಕೋದ್ರಿಂದ ಚಿಕನ್ಗೆ ನೀಟಾಗಿ ಉಪ್ಪೆಲ್ಲ ಹಿಡಿಯುತ್ತೆ, ಸಪ್ಪೆ ಸಪ್ಪೆ ಅನಿಸಲ್ಲ ಚಿಕನ್ನ ತಿನ್ನುವಾಗ. ಚಿಕನ್ನಲ್ಲಿರುವಂತಹ ನೀರೆಲ್ಲ ಪೂರ್ತಿ ಹಿಂಗಿದೆ. ನಂತರ ಇಲ್ಲಿ ನಾನು ಖಾರ ರುಬ್ಬಿರೋವಂಥದ್ದನ್ನು ಹಾಕೋತಿದ್ದೀನಿ. ಚಿಕನ್ ಸಾಂಬಾರು, ಅದರಲ್ಲೂ ಈ ನಾಟಿ ಕೋಳಿ ಸಾಂಬಾರು ಅಂದರೆ ಸಾಂಬಾರು ತೆಳುವಾಗಿದ್ರೇ ತುಂಬ ರುಚಿಯಾಗಿರುತ್ತೆ. ಆದರೆ ನನಗೆ ಇಷ್ಟ, ನಿಮ್ಗೆ ಯಾವ ಥರನೋ ಗೊತ್ತಿಲ್ಲ, ತೆಳುವಾಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ಜಾರು ತೊಳೆದಿರೋಂತಹ ನೀರನ್ನು ಸೇರಿಸ್ಕೊಂಡು ಇಷ್ಟು ತೆಳುವಾಗಿ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ನಾನು ಆಗಲೇ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡೆ. ಇಲ್ಲಿ ನಾನು ಮೊದಲೇ ಎತ್ತಿಟ್ಟಿದ್ದೆ ಮೊಟ್ಟೆ ಮತ್ತು ಲಿವರ್ನ, ಅದನ್ನು ಹಾಕೋತಿದ್ದೀನಿ. ನಾನಿಲ್ಲಿ ಒಂದು 6 ವಿಷಲ್ ಹಾಕಿಸ್ಕೊಂಡೆ. 6 ವಿಷಲ್ಗೆ ಪರ್ಫೆಕ್ಟ್ ಎಷ್ಟು ಹದವಾಗಿ ಬೇಯಬೇಕೋ ಅಷ್ಟು ಹದವಾಗಿ ಬೆಂದಿರುತ್ತೆ. ಫೈನಲಾಗಿ ಚಿಕನ್ ಸಾಂಬಾರು ನೋಡಿ ರೆಡಿ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಮ್ಮ ಅತ್ತೆ ಮನೇಲಿ ಊಟ ಮಾಡಲಿಲ್ಲ, ಬೇಡ ಅಂದರು ಅವರು. ನಾವೇ ಸಾಕಿರೋ ಕೋಳಿ ನಮಗೆ ತಿನ್ನೋಕ್ಕಾಗಲ್ಲ ಅಂತೇಳಿ ಫೈನಲಾಗಿ ಅನ್ನದ ಜೊತೆ ತಿಂತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.